ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಇರುವ kumble ಎಂಬ ಸ್ಥಳದಲ್ಲಿ ಇರುವ ಕಣಿಪುರ ಶ್ರೀ ಗೋಪಾಲಕೃಷ್ಣ ಟೆಂಪಲ್. ಇದು kumble Bedi ಎಂಬ ಹೆಸರಿನಲ್ಲಿ ಫೇಮಸ್ ಆಗಿರುವ ಒಂದು ಟೆಂಪಲ್ ಆಗಿದೆ.
ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 12:55 ಆಯಿತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಾನು ಊಟ ಮಾಡಿ ಬರುವಾಗ ನನಗೆ ನೆನಪಾಯಿತು, ಕಾಸರಗೋಡು ಜಿಲ್ಲೆಯಲ್ಲಿ kumble ಎಂಬ ಪ್ಲೇಸಲ್ಲಿ ಒಂದು ಟೆಂಪಲ್ ಉಂಟು. ಅಲ್ಲಿ ಈಗ ಜಾತ್ರೆ, ಅದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವಂತ, ಅದು ನಮ್ಮ ಊರಿನ ಜಾತ್ರೆ ಅಲ್ಲ, ಎಕ್ಸ್ಪ್ಲೋರ್ ಮಾಡುವಂತ ನನಗೆ ನೆನಪಾಯಿತು. ಆ ಟೆಂಪಲ್ ಯಾವುದು? ಕಣಿಪುರ ಶ್ರೀ ಗೋಪಾಲಕೃಷ್ಣ ಟೆಂಪಲ್ ಅಂತ. ಅದರ ಬಗ್ಗೆ ಇವತ್ತು ಎಕ್ಸ್ಪ್ಲೋರ್ ಮಾಡೋ ಫ್ರೆಂಡ್ಸ್, ಬನ್ನಿ.
ಕಣಿಪುರ ಶ್ರೀ ಗೋಪಾಲಕೃಷ್ಣ ಟೆಂಪಲ್ ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಕುಂಬಳದಲ್ಲಿ ಇರುವ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನವು ದಕ್ಷಿಣ ಭಾರತದಲ್ಲಿ ಕೇರಳದ ಕಾಸರಗೋಡು ಪಟ್ಟಣದ ಉತ್ತರಕ್ಕೆ 8 ಮೈಲುಗಳಷ್ಟು ದೂರದಲ್ಲಿರುವ ಪ್ರಾಚೀನ ದೇವಸ್ಥಾನವಾಗಿದೆ. ವೈಷ್ಣವ ಸಂಪ್ರದಾಯದಲ್ಲಿ ಅಸ್ತಿತ್ವದಲ್ಲಿ ಇರುವ ಅಭಿಮಾನ ಕ್ಷೇತ್ರಗಳಲ್ಲಿ ಈ ದೇವಸ್ಥಾನವಾಗಿದೆ. ಬಾಲಗೋಪಾಲ ಕೃಷ್ಣನ ಕೃಷ್ಣಶಿಲಾ ವಿಗ್ರಹವು ಮಗುವಿನ ಲಕ್ಷಣಗಳನ್ನು ಹೊಂದಿತ್ತು ಮತ್ತು ಶ್ರೀಕೃಷ್ಣನ ಸಾಕುತಾಯಿ ಯಶೋದೆಯಿಂದ ಪೂಜಿಸಲ್ಪಟ್ಟಿತು. ಸ್ಥಳೀಯ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ವಿಗ್ರಹವನ್ನು ಸರ್ವಶಕ್ತ ಭಗವಾನ್ ಕೃಷ್ಣನು ಸ್ವತಃ ದ್ವಾಪರ ಯುಗದಲ್ಲಿ ಋಷಿ ಮಹರ್ಷಿಗೆ ಪ್ರಸ್ತುತಪಡಿಸಿದನು. 10ನೇ ಶತಮಾನದಲ್ಲಿ ಕದಂಬ ರಾಜವಂಶದ ರಾಜ ಜಯಸಿಂಹನಿಂದ ದೇವಸ್ಥಾನವನ್ನು ನವೀಕರಿಸಲಾಯಿತು. ಅವನ ಸಾಮ್ರಾಜ್ಯದ ಆಡಳಿತವನ್ನು ಕಣಿಪುರ ಶ್ರೀ ಗೋಪಾಲಕೃಷ್ಣನ ಹೆಸರಿನಲ್ಲಿ ಮಾಡಲಾಗುತ್ತಿತ್ತು. ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಕುಂಬಳ ರಾಜರ ಪಟ್ಟಾಭಿಷೇಕವನ್ನು ನೆರವೇರಿಸಲಾಯಿತು. ಶ್ರೀ ಗೋಪಾಲಕೃಷ್ಣ ದೇವಸ್ಥಾನವು ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗದ ಮೂರು ಯುಗಗಳ ಪಾವಿತ್ರ್ಯತೆಯನ್ನು ಹೊಂದಿದೆ ಎಂದು ಹೇಳಲಾಗಿದೆ. ಈ ದೇವಸ್ಥಾನದ ಅರ್ಚಕರು ಕೋಟ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು.
ಕುಂಬಳ ದೇವಸ್ಥಾನದಲ್ಲಿ ಪ್ರತಿ ವರ್ಷ 5 ದಿನಗಳ ಕಾಲ ನಡೆಯುವ ಜಾತ್ರೆಯು ಪ್ರತಿ ವರ್ಷ ಮಕರ ಸಂಕ್ರಮಣ ದಿನದಂದು ಧ್ವಜ ಎತ್ತುವ ಮೂಲಕ ಪ್ರಾರಂಭವಾಗುತ್ತದೆ. ದೇವಸ್ಥಾನದ ಅಂಗಳದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಕೊಳದಲ್ಲಿ ವಿಗ್ರಹವನ್ನು ಮುಳುಗಿಸಿದ ನಂತರ ಮತ್ತು ಪವಿತ್ರ ಧ್ವಜ ಕೆಳಗೆ ಬರುವವರೆಗೂ ಜಾತ್ರೆ ಕೊನೆಗೊಳ್ಳುತ್ತದೆ. ವಿಗ್ರಹದ ಮುಂದೆ ಪಟಾಕಿಗಳನ್ನು ಪ್ರದರ್ಶನ ಮಾಡುವುದು ಕುಂಬ್ಳೆ ಬೆಡಿ ಎಂದು ಜನಪ್ರಿಯವಾಗಿದೆ ಕಾಸರಗೋಡು ಜಿಲ್ಲೆಯಲ್ಲಿ. ವಿಗ್ರಹವನ್ನು ಆಲದ ಮರದ ವೇದಿಕೆಯ ಮೇಲೆ ಕೂರಿಸಲಾಗಿದೆ ಮತ್ತು ಪ್ರದರ್ಶನವು ಸುಮಾರು 1.5 ಗಂಟೆಯವರೆಗೆ ವಿಸ್ತರಿಸುತ್ತದೆ. ಕೇರಳ ಮತ್ತು ತುಳುನಾಡಿನ ಬೇರೆ ಬೇರೆ ಭಾಗಗಳಿಂದ ಜನರು ಹಬ್ಬಕ್ಕೆ ಸೇರುತ್ತಾರೆ.
ಇವತ್ತಿನ ವ್ಲಾಗ್ನಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಇರುವ kumble ಎಂಬ ಪ್ಲೇಸಲ್ಲಿ ಇರುವ ಕಣಿಪುರ ಶ್ರೀ ಗೋಪಾಲಕೃಷ್ಣ ಕ್ಷೇತ್ರದ ಬಗ್ಗೆ ಮಾತನಾಡಿದೆ. ಎಷ್ಟು ಕರೆಕ್ಟ್ ಆಗಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಎಷ್ಟು ವರ್ಷದ ಜಾತ್ರೆ ಎಷ್ಟು ದಿನ ಇರ್ತದೆ? 5 ದಿನ ಇರ್ತದೆ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಅಲ್ಲಿ ಈಗ ಬ್ರಹ್ಮ ಕಲಸ ಆ ಜಾತ್ರೆಯಲ್ಲಿ 16ಕ್ಕೆ ಸ್ಟಾರ್ಟ್ ಆಗಿ, ಫೆಬ್ರವರಿ 16ಕ್ಕೆ ಸ್ಟಾರ್ಟ್ ಆಗಿ 28ರವರೆಗೆ ಉಂಟು. ಅಲ್ಲಿ ಈಗ ಸಹ ಜಾತ್ರೆ ನಡೀತಾ ಉಂಟು. ಅಲ್ಲಿ ನಾನು ಹೋಗ್ಲಿಲ್ಲ. ನಮ್ಮ ಊರಿಂದ 23 ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು ಟೆಂಪಲ್ ಆಗಿದೆ, ಕಣಿಪುರ ಶ್ರೀ ಗೋಪಾಲಕೃಷ್ಣ ಟೆಂಪಲ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.